ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಒಂದು ರೆಸಿಪಿ ಮಾಡ್ತಾಯಿದ್ದೀನಿ, ಅದು ನುಗ್ಗೆಕಾಯಿ ರೆಸಿಪಿ. ತುಂಬ ದಿನದ ನಂತರ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರಿಗೂ ಒಂದು ಸರ್ಪ್ರೈಸ್ ಇದೆ, ನೋಡಿ ಏನು ಅಂತ. ನನಗೆ ಏನು ಬಂದಿದೆ ಅಂತ ನೋಡಿ, ಸಿಲ್ವರ್ ಬಟನ್. ಯಾಕೆ ಅಂದರೆ ನೀವೆಲ್ಲರೂ ನನ್ನ ಕುಟುಂಬದವರು, ನನಗೆ 1 ಲಕ್ಷ ಸಬ್ಸ್ಕ್ರೈಬ್ ಆಗಿದ್ದೀರಾ. ನಿಮ್ಮೆಲ್ಲರದು ಸಹಕಾರ ಇಲ್ಲದೇ ಇದು ಆಗ್ತಿರ್ಲಿಲ್ಲ. ನಿಜವಾಗ್ಲೂ ನನಗೆ ತುಂಬ ಖುಷಿಯಾಗಿದೆ. ನಮ್ಮನೇಲಿ ಒಂದು ಶುಭ ಕಾರ್ಯ ನಡೆದಿದೆ, ಏನಂತ ನೀವು ಗೆಸ್ ಮಾಡಬೇಕು. ಅದಕ್ಕೆ ನಾನು ತುಂಬ ದಿನದಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ. ಇದು ಬಂದಿರೋದು ಆಗಲೇ ನನಗೆ 1.5 ತಿಂಗಳಾಗಿದೆ. ನನಗೆ ಟೈಮ್ ಇರಲಿಲ್ಲ ವೀಡಿಯೋ ಮಾಡೋಕ್ಕೆ. ಯಾಕೆಂದರೆ ನಮ್ಮನೇಲಿ ಒಂದು ಶುಭ ಕಾರ್ಯ ಇತ್ತು. ಏನು ಅಂತ ಎಲ್ಲರೂ ಗೆಸ್ ಮಾಡಿ ಕಮೆಂಟ್ ಮಾಡಬೇಕು. ನೋಡಿ, ನಾನು ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ ಇದನ್ನು, ಸಿಲ್ವರ್ ಬಟನ್ನು. ನನಗೆ ತುಂಬ ಖುಷಿಯಾಗಿದೆ. ನೀವಿಷ್ಟು ಪ್ರೋತ್ಸಾಹ ಮಾಡ್ತೀರಾ ಅಂತ ನನಗೆ ಗೊತ್ತೇ ಇರಲಿಲ್ಲ. ನೋಡಿ, <laughs> ನೋಡ್ತಾ ಇದ್ದೀರಾ, ಇದೇ ಸರ್ಪ್ರೈಸ್. ಆದರೆ ಇನ್ನೊಂದು ಸರ್ಪ್ರೈಸ್ ಏನಂತ ನೀವು ಹೇಳ್ಬೇಕು ನನಗೆ. ಇದೇ ಥರ ನನಗೆ ಪ್ರೋತ್ಸಾಹ ಮಾಡಬೇಕು. ಯಾಕಂದರೆ ನನ್ನ ಚಾನಲಲ್ಲಿ 10 ಲಕ್ಷ ಆಗಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವೆಲ್ಲರ್ದು ಪ್ರೋತ್ಸಾಹ ಇದ್ದರೆ ನನಗೆ ಎಲ್ಲರೂ ಸಪೋರ್ಟ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಯಾಕೆ ಅಂದರೆ ಈ ನಡುವೆ ನನಗೆ ಜಾಸ್ತಿ ಯಾರೂ ಸಬ್ಸ್ಕ್ರೈಬರ್ ಆಗ್ತಾಯಿಲ್ಲ. ಅದಕ್ಕೆ ನನಗೆ ರೆಸಿಪಿ ಹಾಕೋಕ್ಕೆ ಬೇಜಾರಾಗ್ತಿತ್ತು. ಇನ್ನು ಕಂಟಿನ್ಯೂಸ್ ಆಗಿ ರೆಸಿಪಿ ನಾನು ಹಾಕ್ತಾನೆ ಇರ್ತೀನಿ. ನೋಡಿ, ತುಂಬ thanks, ತುಂಬ ಧನ್ಯವಾದ. ನೀವೆಲ್ಲರೂ ನನ್ನ ಕುಟುಂಬದವರು, ಹೀಗೆ ನನಗೆ ಪ್ರೋತ್ಸಾಹ ಮಾಡಿ. Thank you. ತುಂಬ ಶೆಕೆ. ನೋಡಿ ಸ್ನೇಹಿತರೆ, ನಾನು ಇದು ನಮ್ಮ ಜಮೀನಲ್ಲಿ, ನಮ್ಮ ತಾಯಿ ಮನೆ ತೋಟದಲ್ಲಿ ಬೆಳೆದಿದ್ದು ನುಗ್ಗೆಕಾಯಿ ತೊಗೊಂಬಂದಿದೆ. ಇದು ಸ್ವಲ್ಪ ಬಲ್ತಿರೋದು, ಎಳೆದು ಎಲ್ಲ ಇದೆ, ತುಂಬ ಚೆನ್ನಾಗಿರುತ್ತೆ. ಇದು ಒಂದು 10 ನಿಮಿಷಕ್ಕೆ ಆಗೋಗ್ಬಿಡುತ್ತೆ ಬೇಗ. ನೋಡಿ, ನಾನು ಸುಮಾರು ಒಂದು 25 ನುಗ್ಗೆಕಾಯಿ ಕಟ್ ಮಾಡಿ ಸಿಪ್ಪೆ ತೆಗೆದು ಕಟ್ ಮಾಡಿದ್ದೀನಿ. ಹಾಗೆ ನಾನು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ ಒಗ್ಗರಣೆಗೆ, ಸಾಸಿವೆ. ನೋಡಿ, ನಮ್ಮದು ಸಾಂಬಾರು ಪುಡಿ ನಾವು ಸೇಲ್ ಮಾಡ್ತೀವಿ. ನಾವು ಹೇಗೆ ಮಾಡ್ತೀವಿ, ಏನೇನು ಐಟಮ್ ಹಾಕಿದ್ದೀವಿ ಅಂತ. ಸುಮಾರು ಇದಕ್ಕೆ ನಾವು ಒಂದು 18 ಐಟಮ್ ಹಾಕಿದ್ದೀವಿ ಇದಕ್ಕೆ. ನೋಡಿ, ಇದು 3 ಥರದ ಮೆಣಸಿನ್ಕಾಯಿ ಎಲ್ಲದನ್ನು ಇದರಲ್ಲೇ ಮಿಕ್ಸ್ ಇದೆ. ಒಂದು ಸ್ವಲ್ಪ ಸ್ಪೈಸಸ್ಸು ಕೂಡ ಹಾಕಿದ್ದೀವಿ ಲೈಟಾಗಿ. ನೋಡಿ, ಚಕ್ಕೆ ಎಲ್ಲ ಹಾಕಿದ್ದೀವಿ. ನೀವು ಬೇಕಿದ್ರೆ ಧನಿಯಾ ಪುಡಿ, ಖಾರದ ಪುಡಿ, ನೀವೇನು ಬೇಕಾದರೂ ಹಾಕಿ ಮಾಡ್ಕೊಳ್ಳಿ. ಇದು ಯಾವ ಪುಡಿ ಹಾಕಿ ಮಾಡಿದ್ರೂ ಚೆನ್ನಾಗಿರುತ್ತೆ. ಉಪ್ಪು, ಎಣ್ಣೆ, ಬೆಳ್ಳುಳ್ಳಿ, ತೆಂಗಿನಕಾಯಿ, 2 ಟೊಮೊಟೊ, 2 ಸ್ಮಾಲ್ ಸೈಜ್ ಈರುಳ್ಳಿ, ನೋಡಿ ಕೊತ್ತಂಬರಿ ಸೊಪ್ಪು. ಈಗ ನಾನು ಮಾಡೋ ವಿಧಾನ ತೋರಿಸ್ತೀನಿ ನೋಡಿ.
ನೋಡಿ, ಇದು ನನಗೆ ನನ್ನ ಮಗನ ಕ್ಲೈಂಟು ಇದನ್ನು ಒಂದು ಸೆಟ್ಟು ಕಿಚನ್ ಸೆಟ್ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ತೋರಿಸ್ತೀನಿ. ಅವರು ನಮಗೆ ತುಂಬ ಅಚ್ಚುಮೆಚ್ಚು, ನಮ್ಗೆ ತುಂಬ ಬೇಕಾದವರು. ನಮ್ಮ ಮಗನ ಹತ್ರ ಅವರೆಲ್ಲ ಫ್ಯಾಮಿಲಿಯವರು ಕ್ಲಾಸ್ ತಗೊತಾರೆ. ನನಗೆ ಈ ಕಿಚನ್ ಸೆಟ್ ನೋಡಿ ನನಗೆ ತುಂಬ ಖುಷಿ ಆಯಿತು. Thank you. ಅವ್ರು ಸಿಲ್ವರ್ ಕೂಡ ಕೊಟ್ಟಿದ್ದಾರೆ. ನಾನು ಮುಂದಿನ ದಿನಗಳಲ್ಲಿ ತೋರಿಸ್ತೀನಿ. ಯಾಕಂದರೆ ಅವ್ರು ನಮ್ಗೆ ತುಂಬ ಬೇಕಾದವರು, ನಮ್ಗೆ ತುಂಬ ಆತ್ಮೀಯರವರು, ನಮ್ಗೆ ತುಂಬ ಅಚ್ಚುಮೆಚ್ಚು. ಅವ್ರ ಫ್ಯಾಮಿಲಿಯವರೆಲ್ಲ, ಅವ್ರ ಮಗಳು, ಅವ್ರ ಅಳಿಯ, ಅವ್ರ ಮಗ ಎಲ್ಲರೂ, ಅವ್ರ ಚಿಕ್ಕಮ್ಮ ಎಲ್ಲರೂ ನಂಗೆ ತುಂಬ ಇಷ್ಟ ಆಯಿತು. ಅದಕ್ಕೆ ಇದನ್ನು ಇಟ್ಟು ತೋರಿಸ್ತಾ ಇದ್ದೀನಿ. ಇನ್ನೂ ತುಂಬ ಕಿಚನ್ ಐಟಮ್ ತುಂಬ ಕೊಟ್ಟಿದ್ದಾರೆ, ಅದನ್ನೆಲ್ಲ ಮುಂದಿನ ದಿನಗಳಲ್ಲಿ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ನಾನು ಒಂದು 4 ದೊಡ್ಡ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ನೋಡಿ, ಬೆಳ್ಳುಳ್ಳಿ ನಾನು ಸುಮಾರು ದೊಡ್ಡದು 2 ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಹಾಗೆ ನೋಡಿ, ಈರುಳ್ಳಿ ಮೀಡಿಯಮ್ ಸೈಜ್ 2, ಕರ್ಬೇವಿನ ಸೊಪ್ಪು, ಸ್ವಲ್ಪ ಉಪ್ಪು ಹಾಕ್ತೀನಿ, ಬೇಗ ಬೇಯುತ್ತೆ ಈರುಳ್ಳಿ. ತುಂಬ ಆರೋಗ್ಯಕರ ಇದು, ತುಂಬ ಜೀರ್ಣಶಕ್ತಿ ತುಂಬ ಚೆನ್ನಾಗಾಗುತ್ತೆ, ಕಬ್ಬಿಣ ಅಂಶ ಜಾಸ್ತಿ ಇರುತ್ತೆ ಇದರಲ್ಲಿ. ಇದು ನುಗ್ಗೆಕಾಯಿ ತಿಂದರೆ ಈಟ್ ಅಂತ ಹೇಳ್ತಾರೆ, ಆ ಥರ ಏನಿಲ್ಲ, ಚೆನ್ನಾಗಿರುತ್ತೆ. ಇದನ್ನು ಸೈಡ್ ಡಿಶ್ ಆಗಿ ಉಪಯೋಗಿಸ್ಕೋಬೋದು, ಮತ್ತು ಅನ್ನಕ್ಕೂ ಉಪಯೋಗಿಸ್ಕೋಬೋದು ಇದನ್ನು, ಇಲ್ಲ ರಸಂ ಜೊತೆನೂ ನಂಚ್ಕೋಬೋದು ಸೈಡ್ ಡಿಶ್ ಆಗಿ. ನೋಡಿ, ಮಿಕ್ಕಿದ ಉಪ್ಪು ಹಾಕ್ತಾಯಿದ್ದೀನಿ, ಯಾಕಂದರೆ ಮೆತ್ತಗಾಗುತ್ತೆ ಅದು, ನುಗ್ಗೆಕಾಯಿ ಜೊತೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಇದು ಚೆನ್ನಾಗಿ ಮೆತ್ತಗಾಗಬೇಕು, ಯಾಕಂದರೆ ಬೇಗ ಬೆಂದೋಗ್ಬಿಡುತ್ತೆ. ಅದಕ್ಕೆ ಇದನ್ನೇ ಗೊಜ್ಜು ಚೆನ್ನಾಗಿ ಬೇಯಿಸ್ಕೊಂಬಿಟ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ. ನೋಡಿ, ನಿಮಗೆ ಬೇಕಿದ್ರೆ ಕಡಲೆ ಬೀಜನೂ ಹುರಿದು ಪುಡಿ ಮಾಡಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ನಾನು ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಇದು ಹುಳಿ ಸಾರು ಪುಡಿ, ಈಗ ಸ್ವಲ್ಪ ಹಾಕಿರ್ತೀನಿ, ಬೇಕಿದ್ರೆ ಆಮೇಲೆ ಸಾಕಾಗಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಹಾಕೋತೀನಿ. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ.
ನೋಡಿ, ನುಗ್ಗೆಕಾಯಿ ಹಾಕ್ತಾಯಿದ್ದೀನಿ. ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ. ಸ್ವಲ್ಪ ಗೊಜ್ಜು ಥರ ಮಾಡ್ತೀನಿ. ಅನ್ನಕ್ಕೂ ಸ್ವಲ್ಪ ಆಗುತ್ತೆ ಈ ಥರ ಮಾಡಿದ್ರೆ. ಸಿಂಪಲ್ ರೆಸಿಪಿ, ತುಂಬ ಕಮ್ಮಿ ಐಟಮು. ಇದು ಎಷ್ಟು ಬೇಯಬೇಕು ಅಷ್ಟು ನೀರು ಹಾಕಬೇಕು, ತೀರಾ ನೀರು ಜಾಸ್ತಿನೂ ಹಾಕೋಬಾರ್ದು. ನೋಡಿ, ನಾನು ಇದನ್ನು ಸ್ಟೀಮ್ಗೆ ಮುಚ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಒಂದು 10 ನಿಮಿಷ ಅಥವಾ 15 ನಿಮಿಷ ಬೆಂದರೆ ಸಾಕು. ನೋಡಿ, ಈಗ ಒಂದು 5 ನಿಮಿಷ ಆಗಿದೆ. ನೋಡಿ, ಬೇಯ್ತಾ ಇದೆ. ಒಂದು 5-5 ನಿಮಿಷಕ್ಕೊಂದ್ಸರಿ ಒಂದು 2 ಸರಿ ತಿರುಗಿಸ್ಕೋಬೇಕು. ನಾನು ಮೀಡಿಯಮ್ ಫ್ಲೇಮ್ ಮಾಡಿ ಆಮೇಲೆ ತಿರುಗಿಸ್ತೀನಿ. ಹಾಗೆ ನೋಡಿ, ಕ್ಲೋಸ್ ಮಾಡ್ತೀನಿ. ನೋಡಿ ಸ್ನೇಹಿತರೆ, ಆಗಿದೆ, ಚೆನ್ನಾಗಿ ಬೆಂದಿದೆ. ಈ ಥರ ಎಣ್ಣೆ ಬಿಟ್ಟಿದೆ ಅಂದರೆ ಚೆನ್ನಾಗಿ ಬೆಂದಿದೆ ಅಂತ. ನೋಡಿ, ಕಲರ್ ಕೂಡ ಚೇಂಜ್ ಆಗಿದೆ. ನಾನೀಗ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ ಹಾಕಿ ಏನು ಜಾಸ್ತಿ ಹೊತ್ತು ಬೇಯಿಸಲ್ಲ, ಒಂದು 2 ನಿಮಿಷ ಅಷ್ಟೇ. ಕೊತ್ತಂಬರಿ ಸೊಪ್ಪು ಬೇಕಿದ್ರೆ ಹುಣಸೆ ಹುಳಿನೂ ಹಾಕ್ಕೋಬೋದು. ನಾನು ಟೊಮೊಟೊನೇ ಜಾಸ್ತಿ ಹಾಕಿದ್ದೀನಿ. ನಿಮಗೆ ಫ್ಲೇವರ್ಗೆ ಬೇಕಿದ್ರೆ ಹಾಕ್ಕೊಳ್ಳಿ. ಒಂದು ನುಗ್ಗೆಕಾಯಿ ಟೇಸ್ಟ್ ಮಾಡಿ ನೋಡ್ತೀನಿ. ತುಂಬ ದಿನ ಆಗಿದೆ ಟೇಸ್ಟ್ ಮಾಡಿ. ಇದು ಎಳೆಯ ನುಗ್ಗೆಕಾಯಿ. ವಾವ್, ಸಖತ್ತಾಗಿದೆ ನುಗ್ಗೆಕಾಯಿ. See, very very tasty. ನೋಡಿ ಸ್ನೇಹಿತರೆ, ಸರ್ವ್ ಮಾಡ್ತಾಯಿದ್ದೀನಿ. ಆಗಿದೆ. ನೋಡಿ ಸ್ನೇಹಿತರೆ, ನುಗ್ಗೆಕಾಯಿ ಗೊಜ್ಜು ಮಾಡಿ ತೋರಿಸಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ನಾನು ಟೇಸ್ಟ್ ಮಾಡಿದೆ. ಮನೇಲಿ ಮಾಡಿರೋ ಸಾಂಬಾರು ಪುಡಿ ಹಾಕಿ ಮಾಡಿದ್ದೀನಿ. ನೀವು ಬೇಕಿದ್ರೆ ನಿಮ್ಗೆ ಯಾವ ಪುಡಿ ಬೇಕು ಆ ಪುಡಿ ಹಾಕಿ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಒಂದು 200-300 like ಬಂದರೆ ಪದೇ ಪದೇ ನಾನು ವಿಡಿಯೋ ಹಾಕ್ತಾ ಇರ್ತೀನಿ. ಯಾಕಂದರೆ ನಾನು ಹತ್ತತ್ರ 4 ತಿಂಗಳಿಂದ ಸರಿಯಾಗಿ ವಿಡಿಯೋ ಹಾಕ್ತಾಯಿಲ್ಲ. ಇನ್ಮೇಲೆ ಸ್ಟಾರ್ಟ್ ಮಾಡ್ತೀನಿ. ಕೊನೆಯವರೆಗೂ ನನ್ನ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಧನ್ಯವಾದ.